ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಶ್ರೀ ಯೋಗ ನರಸಿಂಹಸ್ವಾಮಿ ಹಾಗೂ ಶ್ರೀ ಲಕ್ಷ್ಮೀ ನರಸಿಂಹ ಸ್ವಾಮಿಯವರ ಸನ್ನಿಧಿ ಮುದುಗೆರೆ, ಇದು ಹಾಸನ ತಾಲೂಕು ಹಾಸನ ಜಿಲ್ಲೆಯಲ್ಲಿ ಇರುವಂಥ ಗ್ರಾಮ. ಇಲ್ಲಿಗೆ ನಾವು ಮುದಿಗೆರೆಗೆ ಇವತ್ತು ಇವತ್ತು ಬಂದಿದ್ದೀವಿ. ಶಾಸನಗಳಲ್ಲಿ ಮುದುಗೆರೆ ಅಂತೇಳಿ ಕರೆಸ್ಕೊಳ್ಳುವ ಇದು ಇತ್ತೀಚೆಗೆ ಮುದಿಗೆರೆ ಅಂತೇಳಿ ಜನರ ಆಡುಬಾಯಲ್ಲಿ ಚೇಂಜ್ ಆಗಿದೆ. ನೋಡಿ ದೇವಸ್ಥಾನ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಈ ದೇವಸ್ಥಾನ ಶಾಸನಗಳಲ್ಲಿ ಎಲ್ಲೂ ಉಲ್ಲೇಖಿತ ಇಲ್ಲದೇ ಇದ್ದರೂ ದೇವಸ್ಥಾನದ ಪ್ರಾಕಾರ, ನವರಂಗ, ವರಾಂಡ, ಸುಖನಾಸಿ ಇದನ್ನೆಲ್ಲ ನೀವು ಗಮನಿಸಿದರೆ ಇದು ಹದಿಮೂರನೇ ಶತಮಾನದ ದೇವಸ್ಥಾನ. ಸುಮಾರು ವಿಷ್ಣುವರ್ಧನ ಎರಡನೇ ವಿಷ್ಣುವರ್ಧನ ಹೊಯ್ಸಳ ಕಾಲದ ದೇವಸ್ಥಾನ ಇದು. ನೋಡಿ ಕಂಬಗಳು ಹೇಗಿದ್ದಾವೆ ಅಂತೇಳಿ. ತೀರಾ ಒಂದು ಮೂರು ನಾಲ್ಕು ವರ್ಷದ ಈಚೆಗೆ ಇದು ಜೀರ್ಣೋದ್ಧಾರ ಆಗಿದೆ. ಮೊದಲಿಗೆ ಹೇಗಿತ್ತು ಅಂತೇಳಿದ್ರೆ ಇಲ್ಲಿ ನೀವು ಗಮನಿಸ್ಬೋದು, ಕೆಂಪು ಕಲರ್ನ ಒಂದು ಬಣ್ಣವನ್ನು ಈ ಕಂಬಗಳಿಗೆ ಮತ್ತು ಗೋಡೆಗಳಿಗೆ ಬಳದಿದ್ರು. ಅದನ್ನು ಈ ಜೀರ್ಣೋದ್ಧಾರದ ಸಮಯದಲ್ಲಿ ಪೂರ್ತಿ ತೆಗೆಸಿ ಮೂಲ ಹೇಗಿತ್ತು ಆ ರೀತಿಗೆ ತರಲಾಗಿದೆ. ಒಳಗಡೆಯ ಪ್ರಾಕಾರದ ಫೋಟೋಗಳನ್ನು, ವಿಡಿಯೋಗಳನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ಇಲ್ಲಿ ನೀವು ಗಮ ಗಮನಿಸ್ಬೋದು. ಈಗ ಇದು ಮುಜರಾಯಿ ಇಲಾಖೆ ಸುಪರ್ದಿಯಲ್ಲಿದೆ ದೇವಸ್ಥಾನ. ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ಮೂಲ ವಿಗ್ರಹ ಯೋಗ ನರಸಿಂಹಸ್ವಾಮಿಯವರದು. ಅವರ ಮುಂದೆನೆ ನಿಮಗೆ ಶ್ರೀ ಲಕ್ಷ್ಮೀ ಭೂವರಾಹ ಸ್ವಾಮಿ ಸನ್ನಿಧಿ ಇದೆ.
ದೇವಸ್ಥಾನ ನೋಡಿ ಹೇಗಿದೆ ಅಂತ ಹೇಳ್ಬಿಟ್ಟು. ದಕ್ಷಿಣ ಭಾಗದಲ್ಲಿ ನೋಡಿ, ಇದು ಜೀರ್ಣೋದ್ಧಾರ ಆಗಿರುವಂಥ ಭಾಗ. ದಕ್ಷಿಣದ ಈ ಗೋಡೆ ಏನಿತ್ತು ಮೊದಲು ಮಣ್ಣಿನ ಗೋಡೆ ಆಗಿತ್ತು, ಈಗ ಅದನ್ನು ಒಂದು ಗಟ್ಟಿಮುಟ್ಟಾಗಿ ಕಟ್ಟಲಾಗಿದೆ. ಅದರ ಜೊತೆಗೆ ಚಾವಣಿ ಕೂಡ ಚಾವಣಿ ಕೂಡ ಮಣ್ಣಿನದಾಗಿತ್ತು, ಈಗ ಅದನ್ನು ಗ್ರಾನೈಟ್ನಿಂದ ಕಟ್ಟಲಾಗಿದೆ. ಸ್ನೇಹಿತರೆ, ಇದು ಜೀರ್ಣೋದ್ಧಾರ ಆದ ನಂತರ ಕಾಣ್ತಿರುವಂಥ ನಿಮಗೆ ದೇವಸ್ಥಾನ. ಇಲ್ಲಿನ ಜೀರ್ಣೋದ್ಧಾರವನ್ನು M S Y N trust ಹಾಗೂ ಭಕ್ತಾದಿಗಳ ಸಹಕಾರದಿಂದ ಸುಮಾರು ಮೂರು ನಾಲ್ಕು ವರ್ಷಗಳ ಹಿಂದೆ ನಡೆಸಲಾಗಿದೆ. ನಾನು ಆವಾಗಲೇ ಹೇಳಿದಂತೆ ಮೊದಲೆಲ್ಲ ಇದು ಈ ಕಲ್ಲುಗಳ ಮೇಲೆ ಪೂರ್ತಿ ನಿಮಗೆ ಸುಣ್ಣ ಬಣ್ಣವನ್ನು ಹಚ್ಚಲಾಗಿತ್ತು. ಇದನ್ನು ಪೂರ್ತಿ ನಿಮಗೆ ಈ ಈ ಒಂದು ಜೀರ್ಣೋದ್ಧಾರದ ಸಮಯದಲ್ಲಿ ತೆಗೆದು ಮೂಲ ಸ್ಥಿತಿಗೆ ತರಲಾಗಿದೆ. ಮೂಲ ಸ್ಥಿತಿಗೆ ತಂದ ನಂತರ ತುಂಬ ಚೆನ್ನಾಗಿ ಈ ದೇವಸ್ಥಾನ ಈಗ ನಿಮಗೆ ಕಾಣ್ತಾ ಇದೆ. ದೇವಸ್ಥಾನದ ಐತಿಹ್ಯ, ವಿಶೇಷತೆ, ಇನ್ನೂ ಹೆಚ್ಚಿನ ವಿವರಗಳನ್ನು ನಮ್ಮ ಜೊತೆ ಈಗ ದೇವಸ್ಥಾನದ ಅರ್ಚಕರಿದ್ದಾರೆ, ಅವರು ನಮಗೆ ತಿಳಿಸ್ಕೊಡ್ತಾರೆ.
ಲಕ್ಷ್ಮೀವಲ್ಲಭಾರಂಭಾಂ ವಿಕನೋ ಮುನಿಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ಶ್ರೌತಸ್ಮಾರ್ತಾದಿಕಂ ಕರ್ಮ ನಿಖಿಲಂ ಮೇನ ಸೂತ್ರಿತಂ ತಸ್ಮೈ ಸಮಸ್ತ ವೇದಾರ್ಥ ವಿದೇ ವಿಕನಸೇ ನಮಃ.
ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯೋರ್ಮೃತ್ಯುಂ ನಮಾಮ್ಯಹಂ. ಇದು ಶ್ರೀ ಕ್ಷೇತ್ರ ಮುದಿಗೆರೆ. ಈ ದೇವಸ್ಥಾನದ ವಿಶೇಷತೆ ಏನು ಅಂದರೆ, ಹೊಯ್ಸಳ ರಾಜ ಎರಡನೇ ನರಸಿಂಹ ಬಲ್ಲಾಳ ಅಂತಕ್ಕಂಥ ಮಹಾರಾಜ ಕಟ್ಟಿಸ್ ಕಟ್ಟಿಸಿರ್ತಕ್ಕಂಥ ದೇವಸ್ಥಾನ. ಸುಮಾರು ಎಂಟುನೂರ ಐವತ್ತರಿಂದ ಒಂಬೈನೂರು ವರ್ಷ ಆಗುತ್ತೆ ಅಂತೇಳಿ ಇತಿಹಾಸ ಹೇಳುತ್ತೆ. ಈ ಸ್ವಾಮಿಯ ವಿಶೇಷತೆ ಏನು ಅಂದರೆ, ಬೇರೆ ಎಲ್ಲ ಕಡೆ ಯೋಗ ನರಸಿಂಹರನ್ನು ನೋಡಿರ್ತೀರಾ, ಆದರೆ ಇಲ್ಲಿ ವಿಶೇಷತೆ ಏನು ಅಂದರೆ ಸ್ವಾಮಿ ಪರಿಪೂರ್ಣ ಸಾಲಿಗ್ರಾಮ ಶಿಲೆಯಲ್ಲಿದ್ದಾರೆ. ಆ ಕಡೆ ಈ ಕಡೆ ಶ್ರೀದೇವಿ ಭೂದೇವಿ, ಕೆಳಗೆ ಗರುಡರು, ಗರುಡ ಪೀಠದ ಮೇಲೆ ಸ್ವಾಮಿ ಯೋಗ ಮುದ್ರೆಯಲ್ಲಿ ಕೂತಿರ್ತಕ್ಕಂಥದ್ದು. ಯೋಗದಲ್ಲಿ ಉಗ್ರತೆ ಅಂತ. ಆ ಉಗ್ರತೆ ಬರಲಿಕ್ಕೆ ಮೂಲ ಕಾರಣ ಏನು ಅಂದರೆ, ಸ್ವಾಮಿಯ ಮೇಲೆ ಒಂಬತ್ತು ಕಡೆ ನರಸಿಂಹರ ಪುಟ್ಟ ಪುಟ್ಟ ಕೀರ್ತಿಮುಖ ರೂಪದ ಒಂಬತ್ತು ನರಸಿಂಹರ ಮುಖಗಳನ್ನ ಕೆತ್ತಲಾಗಿದೆ. ಅಂದರೆ ನಮ್ಮ ನರಸಿಂಹರ ದರ್ಶನ ಮಾಡಿದ್ರೆ ನಿಮಗೆ ನ ನವನರಸಿಂಹ ನೋಡಿದಷ್ಟು ಪುಣ್ಯ ಬರುತ್ತೆ ಅಂತೇಳಿ. ಬೇರೆ ಇನ್ಯಾವ ನರಸಿಂಹರಲ್ಲೂ ಈ ವಿಶೇಷತನ ನೋಡ್ಲಿಕ್ಕೆ ಸಾಧ್ಯ ಆಗಲ್ಲ. ಜೊತೆಗೆ ಸಾಮಾನ್ಯವಾಗಿ ಎಲ್ಲ ಕಡೆ ನರಸಿಂಹರು ಇರ್ತಾರೆ, ವರಾಹಸ್ವಾಮಿನೂ ಇರ್ತಾರೆ. ಈ ಕ್ಷೇತ್ರದ ವಿಶೇಷತೆ ಏನು ಅಂದರೆ, ಸ್ವಾಮಿ ಹಿಂದೆ ಬಹಳ ಉಗ್ರರಾಗಿದ್ರು. ಅವರ ಉಗ್ರರ ಉಗ್ರತೆಗೆ ಇಲ್ಲಿ ಎದ್ದಿ ಎದುರುಗಡೆ ಇರ್ತಕ್ಕಂಥ ಧ್ವಜಸ್ತಂಭ ಕೂಡ ಸಿಡಿದೋಗಿದೆ ಅಂತ ಹೇಳಿ ಹೇಳಲಾಗುತ್ತೆ. ಆ ನಂತರದಲ್ಲಿ ಸ್ವಾಮಿಯ ಒಂದು ಉಗ್ರತೆನ ಕಡಿಮೆ ಮಾಡಲಿಕ್ಕೆ ಎದುರುಗಡೆಗೆ ಹಸಿ ಹುಲ್ಲು ಅಥವಾ ಹಸಿ ದರ್ಬೆನ ಹಾಕಿ ಬಾಗಲ್ನ ತೆಗೆದಾಗ ಅವರ ಉಗ್ರತೆಗೆ ಆ ಹಸಿ ಹುಲ್ಲೆಲ್ಲ ದಗ್ಧ ಆಗ್ತಿತ್ತು ಅಂತ ಹೇಳಿ ಹೇಳಲಾಗುತ್ತೆ. ಆ ಒಂದು ಕೋಪನ ಶಮನ ಮಾಡಲಿಕ್ಕೆ ಆ ನಂತರ ಬಂದಂಥ ಭಕ್ತಾದಿಗಳು ಸ್ವಾಮಿಗೆ ಎದುರುಗಡೆ ಕರೆಕ್ಟಾಗಿ ಪಶ್ಚಿಮಾಭಿಮುಖವಾಗಿ ಭೂವರಾಹ ಸ್ವಾಮಿನ ಪ್ರತಿಷ್ಠಾಪನೆ ಮಾಡಲಾಗಿದೆ. ಮುದಿಗೆರೆ ಕ್ಷೇತ್ರನ ಬಿಟ್ಟು ಬೇರೆ ಇನ್ಯಾವುದೇ ಕ್ಷೇತ್ರಕ್ಕೆ ಹೋದ್ರೂ ನರಸಿಂಹರ ಎದುರುಗಡೆ ಭೂವರಾಹ ಸ್ವಾಮಿನ ನಿಮಗೆ ನೋಡ್ಲಿಕ್ಕೆ ಎಲ್ಲೂ ಸಿಕ್ಕಲ್ಲ. ವಿಷ್ಣುವಿನ ಮೂರನೇ ಹಾಗೂ ನಾ ನಾಲ್ಕನೇ ಅವತಾರಗಳ ಏಕಕಾಲದಲ್ಲಿ ದರ್ಶನ ಆಗಬೇಕು ಅಂದರೆ ಅದು ಮುದಿಗೆರೆ ಕ್ಷೇತ್ರದಲ್ಲಿ ಮಾತ್ರ ಸಾಧ್ಯ ಅಂತ ಹೇಳಿ. ಜೊತೆಗೆ ಈ ಕ್ಷೇತ್ರದಲ್ಲಿ ಸ್ವಾಮಿ ಇರೋದ್ರಿಂದ ಸ್ವಾತಿ ನಕ್ಷತ್ರ ಸೇವೆಯನ್ನು ಬಹಳ ವಿಶೇಷವಾಗಿ ಆಚರಣೆ ಮಾಡ್ತೀವಿ. ಕುಜದೋಷ, ನಾಗದೋಷ, ಸರ್ಪದೋಷ, ವಿವಾಹಕ್ಕೆ ಸಂಬಂಧಪಟ್ಟಂಥ ಯಾವುದೇ ರೀತಿ ದೋಷಗಳಿದ್ರೂ ಇಲ್ಲಿ ಬಂದು ಹರಕೆ ಮಾಡ್ಕೊಂಡು ಹೋದ್ರೆ ಒಂದು ವರ್ಷದೊಳಗೆ ವಿವಾಹ ಪ್ರಾಪ್ತಿ ಆಗುತ್ತೆ ಅನ್ನೋದು ಭಕ್ತರ ನಂಬಿಕೆ ಆಗಿದೆ. ಹಾಗೆ ಸಂತಾನ ದೋಷ ಇರ್ಬೋದು, ಉದ್ಯೋಗ ವ್ಯವಸ್ಥೆ ಇರ್ಬೋದು, ಯಾವುದೇ ರೀತಿಯ ಸಮಸ್ಯೆಗಳಿದ್ರು ಈ ಕ್ಷೇತ್ರಕ್ಕೆ ಬಂದು ಹರಕೆನ ಮಾಡ್ಕೊಂಡು ಹೋದ್ರೆ ಆ ನಂತರದಲ್ಲಿ ಅವರಿಗೆ ಖಂಡಿತವಾಗಿ ಆ ಯೋಗ ಪ್ರಾಪ್ತಿಯಾಗಿ ಬಂದು ಅವರ ಸೇವೆಗಳನ್ನ ಸಲ್ಲಿಸ್ಬೋದು. ಸ್ವಾಮಿ ಪರಿಪೂರ್ಣವಾಗಿ ಪಂಚಾಮೃತ ಅಭಿಷೇಕ ಪ್ರಿಯ, ಅವರ ಹರಕೆಗಳನ್ನ ಪಂಚಾಮೃತ ಅಭಿಷೇಕ ರೀತಿಯಲ್ಲಿ ಬಂದು ಅವರು ಸಲ್ಲಿಸ್ಬೋದಾಗಿದೆ. ಜೊತೆಗೆ ಇಲ್ಲಿ ವರಾಹ ಸ್ವಾಮಿ ಅವರು ಇರೋದ್ರಿಂದ ಈ ಕ್ಷೇತ್ರದಲ್ಲಿ ರೇವತಿ ನಕ್ಷತ್ರನ ವಿಶೇಷವಾಗಿ ಆಚರಣೆ ಮಾಡ್ತೀವಿ. ರೇವತಿ ನಕ್ಷತ್ರದ ದಿನ ಮಾತ್ರ ಆ ಸ್ವಾಮಿಗೆ ವಿಶೇಷವಾಗಿ ಅಭಿಷೇಕ, ಅನ್ನದಾನ, ಆರಾಧನೆ ಎಲ್ಲ ವಿಶೇಷವಾದ ಪೂಜೆ ಇರುತ್ತೆ. ರೇವತಿ ನಕ್ಷತ್ರದಲ್ಲಿ ಯಾರಿಗೆ ಮನೆ ಕಟ್ಟಲಿಕ್ಕೆ ಸಮಸ್ಯೆ ಆಗಿರುತ್ತೆ, ಭೂ ವ್ಯಾಜ್ಯ ಇರುತ್ತೆ, ಕೋರ್ಟ್ ಸಮಸ್ಯೆಗಳಿರುತ್ತೆ, ಇಂಥವರು ಬಂದು ಈ ಕ್ಷೇತ್ರದಲ್ಲಿ ಬಂದು ಭೂವರಾಹ ಸ್ವಾಮಿಯವರಲ್ಲಿ ಪ್ರಾರ್ಥನೆ ಮಾಡಿದಾಗ ಅವರ ಹರಕೆಗಳು ಆ ಈಡೇರಿ ಅವರಿಗೆ ಪರಿಪೂರ್ಣ ಅನುಗ್ರಹ ಆಗುತ್ತೆ ಅನ್ನೋದು ನಂಬಿಕೆ. ಜೊತೆಗೆ ಪ್ರತಿ ವರ್ಷ ನರಸಿಂಹ ಜಯಂತಿ ದಿನ ವಾರ್ಷಿಕವಾಗಿ ವಿಶೇಷವಾಗಿರ್ತಕ್ಕಂಥ ಪೂಜಾದಿಗಳೆಲ್ಲ ನೆರವೇರುತ್ತೆ. ಪ್ರತಿ ತಿಂಗಳು ಸ್ವಾತಿ ನಕ್ಷತ್ರ ಹಾಗೂ ರೇವತಿ ನಕ್ಷತ್ರ ಎರಡೂ ಸೇವೆಗಳು ವಿಶೇಷವಾಗಿ ನೆರವೇರುತ್ತೆ.
ಈ ಕ್ಷೇತ್ರದಲ್ಲಿ ವೈಖಾನಸ ಆಗಮೋಕ್ತವಾಗಿ ಪೂಜಾ ಕೈಂಕರ್ಯಗಳು ಬೆಳಗ್ಗೆನೂ ಇರುತ್ತೆ, ಹಾಗೆ ಸಾಯಂಕಾಲನೂ ವಿಶೇಷವಾದಂಥ ಪೂಜೆ ಇರುತ್ತೆ. ಶನಿವಾರ, ಭಾನುವಾರ, ಮಂಗಳವಾರ ದಿನಗಳಲ್ಲಿ ಬೆಳಗ್ಗೆ ಎಂಟರಿಂದ ಒಂದು ಗಂಟೆವರೆಗೂ ಸ್ವಾಮಿಯ ದರ್ಶನ ಪ್ರಾಪ್ತಿಯಾಗುತ್ತೆ. ಸಾಯಂಕಾಲ ಐದೂವರೆಯಿಂದ ಏಳು ಗಂಟೆವರೆಗೂ ಸ್ವಾಮಿಯ ದರ್ಶನ ಪ್ರಾಪ್ತಿಯಾಗುತ್ತೆ.
ಇದು ಸುಮಾರು ನಮಗೆ ವೈಖಾನಸ ಆಗಮದ ರೀತಿ ಐದು ಆರು ತಲೆಮಾರದಿಂದಲೂ ನಡ್ಸ್ಕೊಂಡು ಬಂದಿದ್ದೀವಿ. ಈಗ ನಮ್ಮ ಮಗನ ಕಾಲಕ್ಕೆ ಐದನೇ ತಲೆಮಾರಿನಲ್ಲಿ ಪೂಜೆನ ಮಾಡ್ತಾಯಿದ್ದೀವಿ. ನರಸಿಂಹರು ಈಗ ಕಲ್ಯಾಣವನ್ನು ಮಾಡಿಸಿ ಕಲ್ಯಾಣ ನರಸಿಂಹರನ್ನು ಹೆಸರನ್ನೇ ಪಡೆದಿದ್ದಾರೆ. ಹಾಗೂ ಮಕ್ಕಳು ಎಲ್ಲ ವಿಶೇಷವಾಗಿ ಸಂತಾನ ನರಸಿಂಹರು ಕೂಡ ಆಗಿದ್ದಾರೆ. ಒಂದು ಈ ಕ್ಷೇತ್ರದಲ್ಲಿ ಹೆಚ್ಚಿಗೆ ಯಾರು ಯಾವುದೇ ಸಮಸ್ಯೆಗಳನ್ನು ಕೇಳ್ಕೊಂಡ್ರು ಬಹಳ ಬೇಗ ಪರಿಹಾರ ಆಗುತ್ತೆ.
ಮುದಿಗೆರೆ ಕ್ಷೇತ್ರಕ್ಕೆ ಹಾಸನದಿಂದ ಸುಮಾರು ಇಪ್ಪತ್ತ್ಮೂರು ಕಿಲೋಮೀಟರ್ ದೂರ ಆಗುತ್ತೆ. ಬಸ್ ಸೌಕರ್ಯ ಇಲ್ಲದಲೇ ಇದ್ರೂ ಅಟ್ಟವರ ಗೇಟ್ ಅಂತ ಇದೆ, ಅಲ್ಲಿಗೆ ಬಂದು ಬರ್ಬೋದು. ಇಲ್ಲ ದುದ್ದ ಅಂತ ಇದೆ, ಅಲ್ಲಿಂದ ಅಲ್ಲಿಂದನೂ ಬರ್ಬೋದು. ಬೆಂಗಳೂರಿಂದ ಸುಮಾರು ಇನ್ನೂರು ಕಿಲೋಮೀಟರ್ ದೂರ ಆಗುತ್ತೆ. ಮೈಸೂರಿಂದ ನೂರ ಇಪ್ಪತ್ತು ಕಿಲೋಮೀಟರ್ ದೂರ ಆಗುತ್ತೆ. ಆ ಹಾಸನಕ್ಕೆ ಬಂದು ಅಲ್ಲಿಂದ ದುದ್ದಾಗೆ ಬಂದು ಅಲ್ಲಿಂದ ಆಟೋ ವ್ಯವಸ್ಥೆಯಲ್ಲಿ ಬರ್ಬೋದು. ಇಲ್ಲಿಗೆ ಟ್ರಾನ್ಸ್ಪೋರ್ಟೇಷನ್ ಅಂದರೆ ಬಸ್ಸಿನ ವ್ಯವಸ್ಥೆ ಏನೂ ಇರೋದಿಲ್ಲ, ಆಟೋ ಗೀಟೋ ಮಾಡ್ಕೊಂಡು ಬರ್ಬೋದು. ವಿಶೇಷವಾಗಿ ಶನಿವಾರ ಭಾನುವಾರ ಸೇವೆಗಳಿರೋದ್ರಿಂದ ಅಂಥ ದಿನಗಳಲ್ಲಿ ಒಂದು ಸೇವೆನ ಸಲ್ಲಿಸ್ಬೋದು. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ಸುಖಿನೋ ಭವಂತು.
ಎಲ್ಲರಿಗೂ ಆದಷ್ಟು ಬೇಗ ಶ್ರೀ ಯೋಗ ನರಸಿಂಹಸ್ವಾಮಿಯವರ ದರ್ಶನವನ್ನು ನೀಡಿ ಅವರ ಪರಿಪೂರ್ಣ ಅನುಗ್ರಹನ ಕೊಡಲಿ. ಎಲ್ಲರಿಗೂ ಒಳ್ಳೆಯದಾಗಲಿ.
ಒಳ್ಳೆಯದು.
ಸ್ನೇಹಿತರೆ, ಇವಿಷ್ಟು ಈ ವಾರದ ಸ್ಥಳ ಪುರಾಣ. ಈ ವಾರದ ಸ್ಥಳ ಪುರಾಣದಲ್ಲಿ ಮುದಿಗೆರೆ ಕ್ಷೇತ್ರದ ಶ್ರೀ ಯೋಗ ನರಸಿಂಹಸ್ವಾಮಿಯ ಸನ್ನಿಧಿಯ ಪೂರ್ತಿ ಮಾಹಿತಿಯನ್ನು ನಾವು ನಿಮಗೆ ತಿಳಿಸ್ಕೊಟ್ಟಿದ್ದೀವಿ ಅಂತ ನಾವು ತಿಳ್ಕೊಳ್ತೀವಿ. ಕೊನೆಯದಾಗಿ ಇನ್ನಷ್ಟು ಇಂತಹ ವಿಶೇಷ ಸ್ಥಳಗಳ ಸ್ಥಳ ಪುರಾಣವನ್ನು ನಾವು ನಿಮ್ಮ ಮುಂದೆ ಪ್ರತಿ ಸೋಮವಾರ ತರ್ತೀವಿ. ಅದಕ್ಕಾಗಿ ನಮ್ಮ Vivara ಚಾನಲ್ನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.